Praise the Lord. ಎಲ್ಲರಿಗೂ Jesus my life MS ಚಾನಲನ್ನು ನೋಡುತ್ತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಎಲೀಯನ ಅದ್ಭುತಗಳು ಮತ್ತು ಎಲೀಯನ ಶಕ್ತಿಗಳನ್ನು ನೋಡಲಿಕ್ಕಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದಾರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಿರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡ್ಕೊಳ್ರಿ. ಲೈಕ್ ಕೊಡೋದನ್ನು ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋನಲ್ಲಿ ಎಲಿಯ ಮಾಡಿದಂತಹ ಅದ್ಭುತಗಳು, ಅವುಗಳ ಹಿಂದೆ ಬಚ್ಚಿಟ್ಟುಕೊಂಡಿರುವ ವಿಚಿತ್ರಗಳ ಕುರಿತು ನಾವು ಮಾತನಾಡೋಣ. ಹಳೆಯ ಒಡಂಬಡಿಕೆಯಲ್ಲಿ ಮಹತ್ತರವಾದ ವ್ಯಕ್ತಿ ಈ ಎಲಿಯ. ಎಲಿಯ ಅವರ ಬಗ್ಗೆ ತುಂಬಾನೇ ಕೇಳಿರುತ್ತೇವೆ. ಆದರೆ ನಾವು ಇಲ್ಲಿ ಮಾತನಾಡುವುದೇನೆಂದರೆ 2 ಅರಸುಗಳು ಗ್ರಂಥ 2ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ 2 ಪಾಲು ಎಲಿಯನಿಂದ ಎಲಿಷನಿಗೆ ಕೊಡಲ್ಪಡುತ್ತದೆ. ಎಲಿಯನಿಂದ ಎಲಿಷನಿಗೆ ಕೊಟ್ಟ 2 ಪಾಲು ಏನು? ಹಾಗೆ ಕೊಡುವುದೇನು, ಹೋಗುವುದೇನು? ಆದರೆ ಮುಂದೆ ಎಲಿಯ ಅವರ ಶಕ್ತಿ ನಮಗೆ ತಿಳಿಯಬೇಕು. ಆಗ 2 ಪಾಲು ಏನು ಎಂಬುದು ನಮಗೆ ಅರ್ಥವಾಗುತ್ತದೆ. ಈ ವಿಡಿಯೋ ಎಲಿಯ ಮಾಡಿದಂತಹ ಅದ್ಭುತಗಳ, ಎಲಿಯನ ಆತ್ಮಶಕ್ತಿ ಈ ವಿಡಿಯೋದಲ್ಲಿ ನಾವು ನೋಡೋಣ. ಎಲಿಯನಿಗೆ ಶಿಷ್ಯರು ಎಷ್ಟು ಮಂದಿ ಗೊತ್ತಾ? ಎಲಿಷನು ಒಬ್ಬನೇ ಅಂದುಕೊಳ್ಳುತ್ತಾರೆ. ತುಂಬ ಜನ ಎಲಿಯನಿಗೆ ಇದ್ದಂತಹ ಶಿಷ್ಯರು 50 ಮಂದಿ. 2 ಅರಸು 2:7 ಪ್ರಕಾರ ಎಲಿಯನು ಅಗ್ನಿಮಯವಾದ ರಥರಥೇಶ್ವಗಳ ಸುಳಿಗಾಳಿಯ ಮುಖಾಂತರವಾಗಿ ಪರಲೋಕಕ್ಕೆ ಹೋದರು. ಅಂತಹ ಪ್ರವಾದಿಯಾದ ಎಲಿಯನ ಶಕ್ತಿ ಏನು, ಅದ್ಭುತಗಳೇನು, 2 ಪಾಲು ಎಂದರೆ ಏನು ಎಂದು ನಾವು ನೋಡೋಣ. ಎಲಿಯನ ಅದ್ಭುತಗಳು ತಿಳಿದರೆ ನಮಗೆ ಅರ್ಥವಾಗುತ್ತದೆ. ಎಲಿಯನ ಅದ್ಭುತಗಳು ನೋಡೋಣ. ಎಲಿಯನ ಅದ್ಭುತಗಳನ್ನು ಒಂದೊಂದಾಗಿ ನಿಮಗೆ ತಿಳಿಸುತ್ತೇನೆ. ಅದರಲ್ಲಿ ಮೊದಲನೆಯದು, 3.5 ವರ್ಷ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ. ಎಲಿಯನು ಅಹಾಬನ ಹತ್ತಿರಕ್ಕೆ ಬರುತ್ತಾನೆ. ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಎಂದು ಹೇಳುತ್ತಾನೆ. ಅದಾದ ನಂತರ ಮಳೆಯಾಗಲಿ ಮಂಜಾಗಲಿ ಅವರಿಗೆ ಬೀಳಲಿಲ್ಲ. ಇದನ್ನು ನಾವು ಮೊದಲನೆಯ ಅದ್ಭುತದಲ್ಲಿ ನಾವು ನೋಡಬಹುದು. ಎರಡನೆಯದು ಏನೆಂದರೆ, ಕಾಗೆಗಳ ಮುಖಾಂತರ ಸಮೃದ್ಧಿಯಾಗಿ ಆಹಾರವನ್ನು ಸಂಧಿಸಿದ್ದು. ದೇವರು ಹೇಳುತ್ತಾರೆ, ಕೆರೆತಳ್ಳದಲ್ಲಿ ಇರು ಎಂದು ಎಲಿಯನಿಗೆ ಹೇಳುತ್ತಾರೆ. ನೀರು ಆಹಾರ ಎಲ್ಲಿಂದ ಬರುತ್ತದೆ? ಆತನು ಹೇಗೆ ಬದುಕುತ್ತಾನೆ? ಅದಕ್ಕೆ ಹಳ್ಳದ ನೀರು ಕುಡಿ ಎನ್ನುತ್ತಾರೆ. ಹಳ್ಳದ ನೀರು ಕುಡಿಯುತ್ತಾ ಇರುತ್ತಾರೆ. ಆಗ ನಡೆದ ಅದ್ಭುತ, ಆತನಿಗೆ ಆಹಾರ ತಂದಿದ್ದು ಯಾರು ಎಂದರೆ ಕಾಗೆಗಳ ಮಂದೆ. ಪ್ರಾಂತ್ಯಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ರೊಟ್ಟಿ ಮಾಂಸ ಇವುಗಳನ್ನು ತಂದು ಕೊಡುತ್ತಿದ್ದವು. ಕಾಗೆಗಳು ತಂದು ಕೊಡುತ್ತಿದ್ದವು. ಆಹಾರವನ್ನು ತಿಂದು ಬದುಕುತ್ತಿದ್ದಾನೆ. ಇದನ್ನು ನಾವು ಎರಡನೇ ಅದ್ಭುತವಾಗಿ ನಾವು ನೋಡಬಹುದು. ಈಗ ಮೂರನೆಯದು, ಚಾರೆಪ್ತ ಎಂಬ ಊರಿನಲ್ಲಿದ್ದ ವಿಧವೆಯ ಮನೆಗೆ ಹೋದನು. ಚಾರೆಪ್ತ ಊರಿನಲ್ಲಿ ಇದ್ದ ವಿಧವೆಯ ಬಳಿಗೆ ಹೋಗಿ, ನನಗೋಸ್ಕರ ಒಂದು ತುಂಡು ರೊಟ್ಟಿಯನ್ನು ತೆಗೆದುಕೊಂಡು ಬಾ ಅಂದನು. ಆಕೆಯು ಅವನಿಗೆ, ನಿನ್ನ ದೇವರಾದ ಯೆಹೋವನಾಣೆ, ನನ್ನ ಹತ್ತಿರ ರೊಟ್ಟಿ ಇರುವುದಿಲ್ಲ. ಮಡಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಮೊಗ್ಗೆಯಲ್ಲಿ ಸ್ವಲ್ಪ ಎಣ್ಣೆ, ಇವುಗಳನ್ನು ಹೊರತಾಗಿ ಬೇರೇನೂ ಇರುವುದಿಲ್ಲ.
ಅದು ಕೂಡ ತನ್ನ ಮಗನಿಗೋಸ್ಕರ ಇಟ್ಟಿದ್ದಳು. ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಇರುವ ಅವಳ ಬಳಿಗೆ ಹೋಗಿ ಕೇಳುತ್ತಾನೆ. ಆದರೂ ಸಹ ರೊಟ್ಟಿಯನ್ನು ಮಾಡು ಎಂದು ಕೇಳುತ್ತಾನೆ. ಆಕೆ ರೊಟ್ಟಿಯನ್ನು ಮಾಡಿ ತೆಗೆದುಕೊಂಡು ಬಂದು ಕೊಡುತ್ತಾಳೆ. ಇಲ್ಲಿಯ ಅದ್ಭುತವೇನು ಎಂದರೆ, ಮಡಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗ್ಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ. ಆಕೆಯೂ ಆಕೆಯ ಮನೆಯವರು ಎಲೀಯನು ಅದನ್ನು ಅನೇಕ ದಿವಸಗಳವರೆಗೆ ಊಟ ಮಾಡಿದರು ಕೂಡ ಮಡಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗ್ಗೆಯಲ್ಲಿರುವ ಎಣ್ಣೆ ಮುಗಿದು ಹೋಗುವುದಿಲ್ಲ. ಇದು ನಾವು ನೋಡುವ ಮೂರನೆಯ ಅದ್ಭುತ. ನಾಲ್ಕನೆಯದು, ಒಬ್ಬ ವಿಧವೆಯ ಮಗನು ಸತ್ತು ಹೋಗುತ್ತಾನೆ. ಆಕೆಯು ದೇವರನ್ನು ಪ್ರಾರ್ಥಿಸುತ್ತಾಳೆ. ಆಗ ಎಲೀಯನು ಬರುತ್ತಾನೆ. ಎಲೀಯನು ಬಂದು ಅಲ್ಲಿ ಮಾಡಿದಂತಹ ಅದ್ಭುತವೇ ಇದು. ಹುಡುಗನ ಮೇಲೆ 3 ಸಾರಿ ಬೋರ್ಲು ಬಿದ್ದು, ನನ್ನ ದೇವರಾದ ಯೆಹೋವನೇ, ಈ ಹುಡುಗನ ಪ್ರಾಣವನ್ನು ತಿರುಗಿ ಬರುವಂತೆ ಮಾಡು ಎಂಬುದಾಗಿ ಆತನಿಗೆ ಮೊರೆಯಿಟ್ಟಾಗ ಯೆಹೋವನು ಅವನ ಪ್ರಾರ್ಥನೆಯನ್ನು ಕೇಳಿ ಆ ಹುಡುಗನ ಪ್ರಾಣವು ತಿರುಗಿ ಬಂದು ಅವನು ಉಜ್ಜೀವಿಸಿದನು. ವಿಧವೆಯ ಮಗನನ್ನು ಪ್ರಾರ್ಥನೆ ಮಾಡಿ ಬದುಕಿಸಿದನು. ನಾವು ಅದ್ಭುತವಾಗಿ ನೋಡಬಹುದು. ಇದು ನಾಲ್ಕನೆಯ ಅದ್ಭುತ. ಐದನೆಯದು, ಆಕಾಶದಿಂದ ಬೆಂಕಿ ಇಳಿದು ಬರುವುದು. ಬಾಳನ ಪ್ರವಾದಿಗಳಿಗೂ ದೇವರ ಮನುಷ್ಯನಾದ ಎಲೀಯನಿಗೂ ಪೈಪೋಟಿ ನಡೆಯುತ್ತದೆ. ಬಾಳನ ಪ್ರವಾದಿಗಳು ತಮ್ಮ ಶಕ್ತಿಯನ್ನು ತೋರಿಸುತ್ತಿದ್ದಾರೆ. ದೇವರ ಮನುಷ್ಯನಾದ ಎಲೀಯನೂ ಕೂಡ ತಮ್ಮ ಶಕ್ತಿಯನ್ನು ತೋರಿಸುತ್ತಿದ್ದಾರೆ. ಅಂತಹ ಸಮಯದಲ್ಲಿ ಒಂದು ಯಜ್ಞವೇದಿಯನ್ನು ಕಟ್ಟಿ ಅದರ ಮೇಲೆ ಕಟ್ಟಿಗೆಯನ್ನು ಜೋಡಿಸಿ ಹೋರಿಯನ್ನು ಕಡಿದು ತುಂಡು ಮಾಡಿ ಕಟ್ಟಿಗೆಯ ಮೇಲೆ ಇಟ್ಟರು. ಇದನ್ನು ಅರ್ಪಿಸಬೇಕು ಎಂದರೆ ದಹಿಸಬೇಕು. ಆದರೆ ಇಲ್ಲಿ ಏನು ನಡೆಯುತ್ತದೆ ಎಂದರೆ, 4 ಕೊಡ ನೀರು ತಂದು ಯಜ್ಞ ಮಾಂಸದ ಮೇಲೆಯೂ ಕಟ್ಟಿಗೆಯ ಮೇಲೆಯೂ ಒಯ್ದರು. ಮತ್ತೆ ತಂದು ಸುರಿದರು. ಮತ್ತೆ 4 ಕೊಡ ನೀರು ಸುರಿದರು. ಹಾಗೆ ನೀರು ಸುರಿಯುತ್ತಲೇ ಇರುತ್ತಾರೆ. ಹಾಗೆ ನೀರು ಸುರಿದು ಸುರಿದು ಎಲ್ಲವನ್ನು ಕೂಡ ಪೂರ್ತಿಯಾಗಿ ನೆನೆಸಿಬಿಡುತ್ತಾರೆ. ಹಾಗೆ ಪೂರ್ತಿಯಾಗಿ ನೆಂದ ಮೇಲೆ ಆಗ ಎಲೀಯನು ಪ್ರಾರ್ಥನೆ ಮಾಡುತ್ತಾನೆ. ಎಲೀಯನು ಪ್ರಾರ್ಥನೆ ಮಾಡಿದಾಗ ಆಕಾಶದಿಂದ ಬೆಂಕಿ ಇಳಿದು ಮಾಂಸವನ್ನು, ಕಟ್ಟಿಗೆ, ಕಲ್ಲು, ಮಣ್ಣುಗಳನ್ನು ದಹಿಸಿಬಿಟ್ಟು ಕಾಲುವೆಯಲ್ಲಿದ್ದ ನೀರನ್ನೆಲ್ಲ ಹೀರಿಬಿಟ್ಟಿತು. ಆಗ ಜನರೆಲ್ಲರೂ ಕಂಡು ಬೋರ್ಲು ಬಿದ್ದು ಯೆಹೋವನೇ ದೇವರು, ಯೆಹೋವನೇ ದೇವರು ಎಂದು ಕೂಗಿದರು. ಆಗ ಯೆಹೋವನ ಶಕ್ತಿಯನ್ನು ತಿಳಿದುಕೊಳ್ಳುತ್ತಾರೆ, ಆತನೇ ದೇವರೆಂದು ನಂಬುತ್ತಾರೆ. ಇದನ್ನು ನಾವು ಐದನೆಯ ಅದ್ಭುತವಾಗಿ ನೋಡಬಹುದು. ಆರನೇ ಅದ್ಭುತ, ಎಲೀಯನು ಪ್ರಾರ್ಥನೆ ಮಾಡಿದಾಗ ಆಕಾಶವು ಮೋಡ ಗಾಳಿಗಳಿಂದ ಕಪ್ಪಾಗಿ ದೊಡ್ಡ ಮಳೆ ಸುರಿಯುತ್ತದೆ. 3.5 ವರ್ಷ ಮಳೆಯಾಗಲಿ ಮಂಜಾಗಲಿ ಬೀಳಲಿಲ್ಲ. ಈಗ ಎಲೀಯನು ಪ್ರಾರ್ಥನೆ ಮಾಡಿದಾಗ, ಮಳೆಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಆಕಾಶವು ಮೋಡ ಗಾಳಿಗಳಿಂದ ಕಪ್ಪಾಗಿ ದೊಡ್ಡ ಮಳೆಯು ಸುರಿಯುತ್ತದೆ. ಇದು ಆರನೇ ಅದ್ಭುತವಾಗಿ ನಾವು ನೋಡಬಹುದು. ನಂತರ ಏಳನೆಯದು, ನಾಬೋತನು ಎಂಬ ವ್ಯಕ್ತಿ ಇರುತ್ತಾನೆ. ನಾಬೋತು ಎಂಬುವವನು ಚಿತ್ರಹಿಂಸೆ ಮಾಡುತ್ತಾರೆ, ಕಲ್ಲೆಸೆದು ಒಡೆದು ಸಾಯಿಸುತ್ತಾರೆ. ಅಷ್ಟೇ ಅಲ್ಲದೆ ಆತನಿಗೆ ಇದ್ದಂತಹ ದ್ರಾಕ್ಷಿ ತೋಟವನ್ನು ಆಕ್ರಮಿಸಿಕೊಳ್ಳುತ್ತಾರೆ ಅಹಾಬರಾಜನು ಮಾಡಿದಂತಹ ದ್ರೋಹ ಇದು.
ನಾಯಿಗಳು ನಾಬೋತನ ರಕ್ತವನ್ನು ನೆಕ್ಕಿದ ಸ್ಥಳದಲ್ಲೇ ಅಹಾಬನ ಕುಮಾರರು ಸತ್ತು ಹೋಗುತ್ತಾರೆ. ಎಲ್ಲಿ ನಾಬೋತನ ರಕ್ತ ಚೆಲ್ಲಿದ್ದಾರೋ ಆ ಸ್ಥಳದಲ್ಲೇ ಅಹಾಬ ರಾಜನ ಕುಮಾರರು ರಕ್ತವನ್ನು ನಾಯಿಗಳು ನೆಕ್ಕುತ್ತವೆ. ಇಂತಹ ಅದ್ಭುತ ಅಲ್ಲಿ ನಡೆಯುತ್ತದೆ. ಆತನು ಮಾಡಿದಂಥ ಕ್ರೂರವಾದ ದ್ರೋಹಕ್ಕೆ ಅಹಾಬನ ವಂಶದಲ್ಲಿ ಯಾರು ಪುರುಷರು ಇಲ್ಲದೆ ಸತ್ತು ಹೋಗುತ್ತಾರೆ. ಈಗ ಎಂಟನೆಯದು ನೋಡೋಣ. ಎಂಟನೆಯ ಅದ್ಭುತ ಎಲ್ಲಿ ಅಂದರೆ, ಎಲಿಯನಿಗೆ ಪ್ರಧಾನ ಶತ್ರು, ದೇವರಿಗೆ ವಿರೋಧವಾಗಿ ಇದ್ದವಳು ಈಜೆಬೆಲಳು. ಈಜೆಬೆಲಳು ಕುರಿತು ನಾವು ತುಂಬ ಕೇಳಿರುತ್ತೇವೆ, ತುಂಬ ಓದಿರುತ್ತೇವೆ. ಪ್ರಧಾನ ಶತ್ರುವಾಗಿ ದೇವರಿಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡಿ ದೇವರಿಗೆ ವಿರೋಧವಾಗಿ ಸೇವಕರನ್ನು ಕೂಡ ಕತ್ತಿಯಿಂದ ಕೊಲ್ಲಿಸಿರುತ್ತಾಳೆ ಎಂದು ನೋಡುತ್ತೇವೆ. ಈಜೆಬೆಲಳನ್ನು ಇಜ್ರೇಲ್ ಪಟ್ಟಣದ ಗೋಡೆಯ ಬಳಿಯಲ್ಲಿ ಆಕೆಯ ಶವವನ್ನು ತಿನ್ನುತ್ತಾವೆ. ಒಂಬತ್ತನೆಯದು ಏನು ಎಂದರೆ, ಅಹಜ್ಯ ಅಸ್ವಸ್ಥನಾಗಿ ಮಂಚವನ್ನು ಹಿಡಿಯುತ್ತಾನೆ. ಯಾಕೆ ಎಂದರೆ ತನ್ನ ಮೇಲುಪ್ಪರಿಗೆಯ ಜಾಲಂಧರ ಕಿಟಕಿಯಿಂದ ಬಿದ್ದು ಅಸ್ವಸ್ಥನಾದನು. ಆ ವಿಧವಾಗಿ ಅಸ್ವಸ್ಥನಾಗಿ ಮಂಚವನ್ನು ಹಿಡಿಯುತ್ತಾನೆ. ಆಗ ತನ್ನ ಸೇವಕನನ್ನು ಕರೆದು ಅವರಿಗೆ, ನೀವು ಎಕ್ರೋನಿನ ದೇವರಾದ ಬಲ್ಜೆಬೂಲನ ಸನ್ನಿಧಿಗೆ ಹೋಗಿ ನಾನು ಈ ಅಸ್ವಸ್ಥತೆಯಿಂದ ವಾಸಿಯಾಗುವೆನೋ ಇಲ್ಲವೋ ಎಂಬುದನ್ನು ವಿಚಾರಿಸಿ ಎಂದು ಹೇಳಿ ಕಳುಹಿಸಿದನು. ಆಗ ಎಲೀಯನು ಬಂದು ಅಹಜ್ಯನು ತಾನು ಹತ್ತಿದ ಮಂಚದಿಂದಿಳಿಯದೆ ಸಾಯಲೇಬೇಕು ಎಂದು ಹೇಳಿದನು. ಕಡೆಯವರೆಗೂ ಮಂಚದಲ್ಲೇ ಇರುತ್ತಾನೆ ಅಹಜ್ಯನು. ಹತ್ತನೆಯದು, ಎಲೀಯನು ಕರತರುವುದಕ್ಕಾಗಿ 50 ಮಂದಿಯನ್ನು ಕಳಿಸುತ್ತಾನೆ. ಇವನು ಹೋಗಿ ಎಲೀಯನನ್ನು ಬೆಟ್ಟದ ತುದಿಯಲ್ಲಿ ಕೂತಿರುವುದನ್ನು ಕಂಡು ಅವನಿಗೆ, ದೇವರ ಮನುಷ್ಯನೇ, ಇಳಿದು ಬಾ, ಅರಸನು ನಿನ್ನನ್ನು ಕರೆಯುತ್ತಿದ್ದಾನೆ ಎಂದು ಹೇಳಿದನು. ಅದಕ್ಕೆ ಎಲೀಯನು, ನಾನೇ ದೇವರ ಮನುಷ್ಯನಾಗಿದ್ದರೆ ಆಕಾಶದಿಂದ ಬೆಂಕಿ ಬಂದು ನಿಮ್ಮನ್ನು ದಹಿಸುತ್ತದೆ ಎಂದು ಹೇಳಿದನು. ಕೂಡಲೇ ಆಕಾಶದಿಂದ ಬೆಂಕಿ ಬಿದ್ದು ಅವನ 50 ಮಂದಿ ಸಿಪಾಯಿಗಳು ದಹಿಸಿಬಿಟ್ಟಿತು. ಇದನ್ನು ನಾವು ಅದ್ಭುತವಾಗಿ ನೋಡಬಹುದು. ನಂತರ 11ನೆಯದು, ಇದು ನಡೆದ ಮೇಲೆಯೂ ಆದರೂ ಅಹಜ್ಯ ರಾಜನಿಗೆ ಬುದ್ಧಿ ಬರುತ್ತದೆ ಎಂದರೆ ಬರಲಿಲ್ಲ. ಮತ್ತೆ ಇನ್ನೂ 50 ಮಂದಿಯನ್ನು ಕಳುಹಿಸುತ್ತಾನೆ. ಅದೇ ರೀತಿಯಾಗಿ ಬೆಟ್ಟವನ್ನು ಇಳಿದು ಬರಬೇಕೆಂದು ಹೇಳುತ್ತಾರೆ. ಮತ್ತೆ ಎಲೀಯನು, ನಾನೇ ದೇವರ ಮನುಷ್ಯನಾಗಿದ್ದರೆ ಆಕಾಶದಿಂದ ಬೆಂಕಿ ಬಂದು ನಿಮ್ಮನ್ನು ದಹಿಸುತ್ತದೆ ಎಂದು ಹೇಳಿದನು. ಕೂಡಲೇ ಆಕಾಶದಿಂದ ಬೆಂಕಿ ಬಿದ್ದು ಆ 50 ಮಂದಿ ಕೂಡ ದಹಿಸಿಬಿಡುತ್ತಾರೆ. 12ನೆಯ, ಎಲೀಯನ ಪ್ರವಾದಿ, ಎಲೀಷನ ಪ್ರವಾದಿ ಇಬ್ಬರು ಅವರ ಶಿಷ್ಯರು. ಎಲೀಯನ ಶಿಷ್ಯರು 50 ಮಂದಿ ಇದ್ದರು. ಇಬ್ಬರು ಹೊರಟು ಯೋರ್ದಾನ್ ಹೊಳೆಯ ದಡಕ್ಕೆ ಬಂದರು. ಪ್ರವಾದಿ ಮಂಡಳಿಯವರಲ್ಲಿ 50 ಜನರು ಇವರ ಹಿಂದಿನಿಂದಲೇ ಬಂದು ಸ್ವಲ್ಪ ದೂರದಲ್ಲಿ ನಿಂತುಕೊಂಡರು. ಎಲೀಯ, ಎಲೀಷ ಮಾತ್ರ ಯೋರ್ದಾನ್ ನದಿಯ ಹತ್ತಿರ ಹೋಗುತ್ತಾರೆ. ಯೋರ್ದಾನ್ ನದಿ ಬಳಿಗೆ ಹೋದಾಗ ಆ ಯೋರ್ದಾನ್ ಅಡ್ಡವಾಗಿ ಇರುತ್ತದೆ. ಕಂಬಳಿಯನ್ನು ಮಡಚಿ ಅದರಿಂದ ನೀರನ್ನು ಒಡೆಯಲು ನೀರು ಎರಡು ಭಾಗವಾಯಿತು. ಒಣನೆಲದ ಮೇಲೆ ದಾಟಿ ಹೋದರು. ಇದು ಅದ್ಭುತ. ಇದನ್ನು ಕೂಡ ನಾವು ನೋಡಬಹುದು. 13ನೆಯದು ಏನು ನಡೆಯುತ್ತದೆ ಎಂದರೆ, ಒಬ್ಬರ ಶಕ್ತಿ ಇನ್ನೊಬ್ಬರಿಗೆ ಹೋಗುವುದು. ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಎಂದು ಕೇಳಿದನು ಎಲಿಯ. ಅದಕ್ಕೆ ಎಲೀಷನು, ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾನೆ. ಆಗ ಎಲೀಯನು ಅವನಿಗೆ, ನೀನು ದುರ್ಬಲವಾದದ್ದನ್ನು ಕೇಳಿಕೊಂಡಿ, ಆದರೂ ನಾನು ನಿನ್ನ ಬಳಿಯಿಂದ ತೆಗೆಯಲ್ಪಡುವಾಗ ನೀನು ನನ್ನನ್ನು ನೋಡುವುದಾದರೆ ಅದು ದೊರಕುವುದು ಎಂದು ಎಲೀಯನು ಹೇಳುತ್ತಾನೆ. ಆತನು ಹೋದ ಮೇಲೆ ಆತನ ಆತ್ಮಶಕ್ತಿ ಎಲೀಷನಿಗೆ ದೊರಕುತ್ತದೆ. 14ನೆಯದು ಕಡೆಯ ಅದ್ಭುತ, ಎಲಿಯ ಆರೋಹಣವಾಗುವುದು. ಇದು ಕೂಡ ಒಂದು ಅದ್ಭುತವೇ. ಯಾಕೆ ಎಂದರೆ ಈ ರೀತಿಯಲ್ಲಿ ಯಾರು ಕೂಡ ಸ್ವರ್ಗಕ್ಕೆ ಆರೋಹಣವಾಗಲಿಲ್ಲ. ಆಕಾಶದಿಂದ ಅಗ್ನಿಮಯವಾದ ರಥರಥಾಶ್ವಗಳು ನಡುವೆ ಬಂದು ಅವರನ್ನು ವಿಂಗಡಿಸಿದವು. ಎಲೀಯನು ಸುಳಿಗಾಳಿಯ ಮುಖಾಂತರವಾಗಿ ಪರಲೋಕಕ್ಕೆ ಹೋದನು. ಇದು ಕೂಡ ಒಂದು ಅದ್ಭುತವಾಗಿಯೇ ನೋಡುತ್ತೇವೆ. ಈ 14 ವಿಷಯಗಳು ದೇವರ ಆತ್ಮನಿಂದ ತುಂಬಿ ಎಲೀಯನ ಕೈಯಿಂದ ದೇವರು ಮಾಡಿಸಿದ ಅದ್ಭುತಗಳು. ಈಗ ಎಲೀಷನು ಕೇಳಿದ ಎರಡು ಪಾಲು ಎಂದರೆ ಎಲೀಯನಲ್ಲಿ ಇದ್ದಂತಹ ಆತ್ಮಶಕ್ತಿಗಿಂತ ಎರಡು ಪಟ್ಟು ಆತ್ಮಶಕ್ತಿಯನ್ನು ಕೇಳುತ್ತಾನೆ. ಎಲೀಯನು ಅದನ್ನು ಕಷ್ಟ ಅನ್ನುತ್ತಾನೆ, ಆದರೂ ಕೂಡ ಅದು ದೊರಕುತ್ತದೆ. ಯಾವಾಗ? ಎಲೀಯನು ಸ್ವರ್ಗಕ್ಕೆ ಆರೋಹಣವಾಗುತ್ತಿರುವಾಗ ನೋಡಿದಾಗ ದೊರಕಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಒಂದು ಲೈಕನ್ನು ಮಾಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.